ಶ್ರೀ ಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ಖಾಸಗಿ ಗ್ಲೋಬಲ್ ಎಜುಕೇಷನಲ್ ಶಾಲೆಯಲ್ಲಿ ಆಚರಣೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣದಲ್ಲಿರುವ ಖಾಸಗಿ ಗ್ಲೋಬಲ್ ಎಜುಕೇಷನಲ್ ಶಾಲೆಯಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಎಲ್ಲರ ಗಮನ ಸೆಳೆದ ರಾಧಾಕೃಷ್ಣ ವೇಷಭೂಷಣಗಳು, ಪುಟ್ಟ ಮಕ್ಕಳ ಭಗವದ್ಗೀತೆಯ ಶ್ಲೋಕಗಳನ್ನು ಹೇಳಿಸುವ ಮುಖಾಂತರ ಕಾರ್ಯಕ್ರಮ ಪ್ರಾರಂಭ ಮಾಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಲೆಯ ಮುಖ್ಯೋಪಾಧ್ಯಾಯರಾದ ರಾಜಾರೆಡ್ಡಿ, ಸುಮಾರು 300 ವಿದ್ಯಾರ್ಥಿಗಳನ್ನು ಹೊಂದಿದ್ದು, ಗ್ಲೋಬಲ್ ಎಜುಕೇಷನಲ್ ಶಾಲೆಯ ಸಂಸ್ಥೆಯು ರಾಷ್ಟ್ರೀಯ ಹಾಗೂ ನಾಡ ಹಬ್ಬಗಳನ್ನು ಆಚರಣೆ ಮಾಡುವುದಾಗಿ, ನಾಡ ಹಬ್ಬಗಳಲ್ಲಿ ಒಂದಾದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಪ್ರತಿ ವರ್ಷ ಆಚರಣೆ ಮಾಡಿಕೊಳ್ಳುತ್ತಾ ಬರುತ್ತಿದ್ದೇವೆ. ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಂಗೀತ, ನೃತ್ಯ, ಕರಾಟೆ, ಕ್ರೀಡಾ ಚಟುವಟಿಕೆಗಳನ್ನು ಸಹ ಹಮ್ಮಿಕೊಳ್ಳುತ್ತಿರುತ್ತೇವೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಉತ್ತಮ ಪ್ರದರ್ಶನ ನೀಡುವ ವಿದ್ಯಾರ್ಥಿಗಳಿಗೆ ಶಾಲೆಯ ಸಂಸ್ಥಾಪಕರಾದ ಪಿಎನ್ ನಾಗೇಶ್ ಅವರಿಂದ ಬಹುಮಾನ ವಿತರಣೆ ಮಾಡುವುದಾಗಿ ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಂಸ್ಥಾಪಕರಾದ ಪಿಎನ್ ನಾಗೇಶ್, ಶಾಲಾ ಮಕ್ಕಳ ಪೋಷಕರಿಗೂ ಮತ್ತು ಸಹ ಶಿಕ್ಷಕರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ 9ನೇ ತರಗತಿ ವಿದ್ಯಾರ್ಥಿನಿ ಜಯಶ್ರೀ ಮಾತನಾಡಿ, ಗ್ಲೋಬಲ್ ಎಜುಕೇಷನಲ್ ಶಾಲೆಯ ಸಂಸ್ಥಾಪಕ ಪಿಎನ್ ನಾಗೇಶ್ ಅವರ ಸಹಕಾರ ಮತ್ತು ಶಾಲೆಯ ಶಿಕ್ಷಕರು ಉತ್ತಮ ವಿದ್ಯಾಭ್ಯಾಸ ನೀಡುತ್ತಿದ್ದಾರೆ. ನಾನು ಮತ್ತು ನನ್ನ ಸಹಪಾಠಿಗಳು ಉತ್ತಮ ಶಿಕ್ಷಣ ನೀಡುತ್ತಿರುವ ನಮ್ಮ ಎಲ್ಲ ಶಿಕ್ಷಕರಿಗೂ ಧನ್ಯವಾದಗಳು ತಿಳಿಸುವುದಾಗಿ ಹೇಳಿದರು.
ಭೂಮಿಯ ಮೇಲೆ ಅನ್ಯಾಯ, ಅಕ್ರಮ, ದಬ್ಬಾಳಿಕೆ ರೂಪದಲ್ಲಿ ಘನ ಘೋರ ಹತ್ಯೆಗಳು, ಯುದ್ಧಗಳು ನಡೆಯುತ್ತಿದ್ದವು. ರಾಕ್ಷಸರು ರಾಜ್ಯವನ್ನೇ ಕಬಳಿಸಿ ಮನ ಬಂದಂತೆ ರಾಜ್ಯಭಾರವನ್ನು ಆಳುತ್ತಿದ್ದರು. ರಾಕ್ಷಸರಿಂದ ತಪ್ಪಿಸಿಕೊಳ್ಳಲು ಋಷಿಮುನಿಗಳು ಯಜ್ಞಯಾಗಾದಿಗಳು ಮಾಡಿ ತಪಸ್ಸು ಮಾಡಿದರು. ತಪಸ್ಸಿನ ಫಲವಾಗಿ ರಾಕ್ಷಸರ ಅಟ್ಟಹಾಸವನ್ನು ಮಟ್ಟ ಹಾಕಲು ಉದಯಿಸಿದೊಂದು ಆಕಾಶದ ನಕ್ಷತ್ರವು ಶ್ರೀಕೃಷ್ಣನ ರೂಪದಲ್ಲಿ. ವಸುದೇವ ಮತ್ತು ದೇವಕಿಯೆಂಬ ಆದರ್ಶ ದಂಪತಿಗಳಿಗೆ.
ನನ್ನ ಹೆಸರು ಅಭಯ ಸೂರ್ಯ. ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈಗ ನಾನು ಭಗವದ್ಗೀತೆ ಶ್ಲೋಕಗಳನ್ನು ಪಠಿಸುತ್ತೇನೆ. ಓಂ ಗುರುಭ್ಯೋ ನಮಃ. ಭಗವಾನುವಾಚ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವ ಮಮ ದೇವ ದೇವ.
ತ್ವಮೇವ ಸರ್ವ ಮಮ ದೇವ ದೇವ. ಓಂ ಯದಾ ಯದಾ ಹಿ.
ನನ್ನ ಹೆಸರು ರಾಜಾರೆಡ್ಡಿ ಅಂತ. ಗ್ಲೋಬಲ್ ಎಜುಕೇಶನಲ್ ಶಾಲೆಯಲ್ಲಿ ಮುಖ್ಯ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಇಂದು ನಮ್ಮ ಶಾಲಾ ವತಿಯಿಂದ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇಲ್ಲಿ ಮಕ್ಕಳಿಗೆ ರಾಧೆ ಮತ್ತು ಕೃಷ್ಣನ ವೇಷಗಳನ್ನು ಹಾಕಿಸಿ, ರಾಧೆ ಮತ್ತು ಕೃಷ್ಣನ ವೇಷದಲ್ಲಿ ಉತ್ತಮ ಪ್ರದರ್ಶನವನ್ನು ನೀಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಶಾಲೆಯ ಅಧ್ಯಕ್ಷರಾದ ಪಿ.ಎನ್. ನಾಗೇಶ್ ರವರಿಂದ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ವಿ. ನಾವು ಶಾಲೆನಲ್ಲಿ ಅನೇಕ ರಾಷ್ಟ್ರೀಯ ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ಅದರ ಜೊತೆಗೆ ನಾಡಿನಾದ್ಯಂತ ಆಚರಣೆ ಮಾಡ್ತಕ್ಕಂಥ ಹಬ್ಬಗಳನ್ನು ಕೂಡ ಆಚರಣೆ ಮಾಡ್ತೀವಿ. ಅದರಲ್ಲಿ ಒಂದಾಗಿರ್ತಕ್ಕಂಥ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ಕೂಡ ಈ ದಿನ ನಮ್ಮ ಶಾಲೆನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇಲ್ಲಿ ನಮ್ಮ ಶಾಲೆನಲ್ಲಿ ರಾಷ್ಟ್ರೀಯ ಹಬ್ಬಗಳು ಮತ್ತು ನಾಡ ಹಬ್ಬಗಳ ಜೊತೆಗೆ ಅನೇಕ ವಿಧ ವಿಧವಾಗಿರ್ತಕ್ಕಂಥ ಸಂಗೀತ, ನೃತ್ಯ, ಕರಾಟೆ, ಅನೇಕ ವಿಧವಾಗಿರ್ತಕ್ಕಂಥ ಕ್ರೀಡಾ ಚಟುವಟಿಕೆಗಳಲ್ಲಿ ಕೂಡ ಮಕ್ಕಳನ್ನು ತೊಡಗಿಸ್ತಾ ಇದ್ದೀವಿ. ಇಲ್ಲಿ ನಾವು ಮಕ್ಕಳಿಗೆ
ನನ್ನ ಹೆಸರು ಜಯಶ್ರೀ. ನಾನು ಗ್ಲೋಬಲ್ ಎಜುಕೇಷನಲ್ ಸ್ಕೂಲ್ RK extension, Srinivaspur, 9ನೇ ತರಗತಿಯ ವಿದ್ಯಾರ್ಥಿನಿ. ನಮ್ಮ ಶಾಲೆಯಲ್ಲಿ ನಾಡು ಹಬ್ಬಗಳು, ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸುತ್ತೇವೆ. ಶಿಕ್ಷಕರು, ಪೋಷಕರು ಎಲ್ಲರೂ ನಮ್ಮ ನಾಡು ಹಬ್ಬಗಳನ್ನು ನೋಡುತ್ತೇವೆ. ಈ ಶಾಲೆಯಲ್ಲಿ ನಾಡು ಹಬ್ಬಗಳನ್ನು ಪಾಲ್ಗೊಳ್ಳುತ್ತೇವೆ. ನಾನು ತುಂಬ ಚೆನ್ನಾಗಿ ಓದಿ ಡಾಕ್ಟರು, ಇಂಜಿನಿಯರು ಆಗಬೇಕೆಂದು ನನ್ನ ಕನಸು. ನನ್ನ ಹೆಸರು ಜಯಶ್ರೀ. ನಮ್ಮ ಸ್ಕೂಲಿನಲ್ಲಿ ನಾಗೇಶ್ ಸರ್ ಅವರಿಗೆ, ಪೋಷಕರಿಗೆ, ತಂದೆ ತಾಯಿಗಳಿಗೆ ನನ್ನ ವಿದ್ಯಾಭ್ಯಾಸವನ್ನು.